ಒಂದು ಯಾವುದೋ ಚಾನಲ್ದವ್ರು ಅವ್ರು ಇಂಟರ್ವ್ಯೂ ತಗೋತಿದ್ರು. ನಾ ಏನು ಕುಡುಗೋಲ ನೇ ಕುಡುಗೋಲ ಹತೋಟಿ ತೊಗೊಂಡು ನಿಂತ್ರು ನಾ ಆರಿಸಿ ಬರ್ತೀನಿ ಹುಕ್ಕೇರಿ ಒಳಗೆ ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಇರ್ಬೇಕು. ಯಾವಾಗಲೂ ಹೇಳಿದ್ರೆ ಎಲ್ಲರೂ ಅವ್ರಿಗೆ ಯಾವುದೇ ಪಾರ್ಟಿ ಚಿಹ್ನೆ ಇರ್ಲಿಕ್ಕಂದ್ರೂ ನಡೀತಿತ್ತೇವೆ. ಹಂಗ ಮತದಾರರು ಸಹಿತ ಚಲೋ ಅಭ್ಯರ್ಥಿ ಇದ್ದಂದ್ರ ಚಿಹ್ನ ನೋಡಬಾರ್ದು, ಒಳ್ಳೆ ಯಾವದಾನ ಗುದ್ದಬೇಕು ಹಂಗೆ. ಅಂದ್ರೆ ಎಲ್ಲ ಪಾರ್ಟಿಗಳಿಗೆ ಹಂಚಿಕೆ ಬರ್ತದೆ. ನನ್ನ ತಗೋತಿದ್ದಿಲ್ಲ ಬಿ ಜೆ ಪಿಗೆ, ನಾ ಎಮ್ ಎಲ್ ಸಿಗೆ ಇಂಡಿಪೆಂಡೆಂಟ್ ಆರ್ಸಿ ಬಂದಂತೇಳಿ ಮ್ಯಾಗಿನವ್ರು ಕರೆದು ತಗೊಂಡ್ರು. ಹೊಟ್ಟೆ ನಾನು ತಗೋಬಾರ್ದತ್ತಿತ್ತು. ಇವತ್ತು ನಾನು ಇಷ್ಟೇ ಹೇಳ್ತೀನಿ, ಉಮೇಶ್ ಕತ್ತಿ ಅವರ ಕನಸೇನಿದೆ, ಉತ್ತರ ಕರ್ನಾಟಕದಲ್ಲಿ ನಮಗಾದಂಥ ಅನ್ಯಾಯ ಸರಿಪಡಿಸ್ಬೇಕನ್ನುವಂಥ ಅವರ ಏನೊಂದು ಕನಸಿತ್ತು, ಆ ಕನಸನ್ನ ನನಸು ಮಾಡುವಂಥ ಕಾಲ ಎರಡ್ ಸಾವಿರದ ಇಪ್ಪತ್ತೆಂಟು ಕರ್ನಾಟಕ ಬಂದೇ ಬರ್ತದೆ. ಯಾರೇನ್ ಲಗ ಹೊಡೆಲಾಕ ಚಿತ್ತ ಪಟ್ಟಾಗಲಕ್ಕ ಉತ್ತರ ಕರ್ನಾಟಕದವ್ರೆ ಮುಖ್ಯಮಂತ್ರಿ ಎರಡ್ ಸಾವಿರದ ಇಪ್ಪತ್ತೆಂಟು ಕರ್ನಾಟಕದಲ್ಲಿ ಇರ್ತಾರ. ಅಲ್ಲಿಂದ ಅಳದಕ್ಕೆ ಮುಖ್ಯಮಂತ್ರಿ ಇರಬಾರ್ದು, ಏನಕ್ಕೆ ಕೆಲಸ ಮಾಡೋದಲ್ಲ. ಕೆಲವು ಮುಖ್ಯಮಂತ್ರಿ ಆಗ್ಯಾವು, ಅದ್ರ ಹೆಸರು ಸಹಿತ ನಮಗೂ ನೆನಪಿಲ್ಲ. ಸುಮ್ಮ ಆಗೋದು, ಅಲ್ಲಿ ಹೋಗಿ ಅಪ್ಪಾಜಿ ಅನ್ನೋದು, ಇಲ್ಲಿ ಕಾಕಾಜಿ ಅನ್ನೋದು, ಅವರು ಕಾಲು ಹಿಡಿದು ಮುಖ್ಯಮಂತ್ರಿ ಆಗೋದು, ಏನು ಸುಡ್ಗಾಡನು ಮಾಡೋದಿಲ್ಲ. ಧೈರ್ಯ ಬೇಕು, ತಾಕತ್ ಬೇಕು ಉಮೇಶ್ ಕತ್ತಿ ಅವ್ರಂಗ. ಅಂದ್ರನೇ ಉತ್ತರ ಕೊಡ್ಬೇಕಾಗ್ತೈತಿ ವಿಧಾನಸಭೆ ಒಳಗ. ನನಗೂ ಏನೇನೋ ಮಾತಾಡಿದ್ರು, ನೀನು ಹೊರಗೆ ಹಾಕ್ಯಾರ ಹಂಗ, ನೀನು ನಿನಗೂ ಹೊರಗೆ ಹಾಕಿದ್ರು ಲೋಪಾತ್ ಕೇಳಿದ ನಾನು. ಏ ಎಕ್ಸ್ಪೆಲ್ ಮಾಡ್ಯಾರ ಕುಂಡ್ರು ಅಂತಂದ್ರು, ನಿನಗೂ ಎಕ್ಸ್ಪೆಲ್ ಮಾಡಿದ್ರು ಸುಮ್ ಕುಂಡ್ರು ಅಂತಂದ್ರು. ಹಿಂಗ ಏನ್ ಮಾಡಂಗ ಅದಾರ, ಈಗೇನ್ ಮಾಡ್ತಾರ? ಮುಂದೆ ಕುಂಡಿರ್ತಿದ್ದೆ ಐದನೇ ಆರನೇ ನಂಬರ್ನಾಗ, ಈಗ ಒಯ್ದೆಲ್ಲ ಕಡೆಗೆ ಹೋಗದಾರ. ನಾ ಮನೆ ಸಿದ್ದರಾಮಯ್ಯವ್ರು ಹೇಳೀನಿ, ಈ ಕಡೆಗೆ ಕೂತೀನಿ, ಮುಂದಿನ ವರ್ಷ ನಾ ಮುಂದಿನ ಇಪ್ಪತ್ತೆಂಟರ ನಾ ಮುಂದೆ ಬಂದು ಒಂದನೇ ನಂಬರ್ ಹಾಕೊಂಡಿರ್ತೀನಿ. ಅದಕ್ಕೆ ನಮ್ಮ ಕತ್ತಿ ಕುಟುಂಬ ಏನಿದೆ, ರಮೇಶ್ ಕತ್ತಿಯವರು ಈಗೆಲ್ಲ ಮೊಮ್ಮಕ್ಕಳ ಕಡೆ ಭಾಷಣ ಮಾಡಿಸಿದ್ರು. ಒಂದೇನೋ ಮೊಮ್ಮಗ ಒಬ್ಬಂತರು ಚೀಸ್ ಐತಿ, ಅದು ಬಹುಶಃ ನಮ್ಮದಾದ ಮ್ಯಾಗ ಅವನೇ ಮುಖ್ಯಮಂತ್ರಿ ಆಗ್ತಾನೆ ಅಂತ ಲಕ್ಷಣ ನನಗೆ ಅನಿಸ್ಲಾಕತ್ತದ. ಆದ್ರೆ ರಮೇಶ್ ಅಣ್ಣವ್ರು ಎಲ್ಲಾರನ್ನೂ ವಿಶ್ವಾಸ ತಗೊಂಡು ಪ್ರೀತಿಯಿಂದ ತಗೊಂಡು ನಿಖಿಲ್ ಕತ್ತಿಯವರು ಸಂಭಾಯಿತ ಮನುಷ್ಯ ಅದಾರ, ಹೆಚ್ಚು ಮಾತಾಡೋದಿಲ್ಲ ಅವ್ರು ವಿಧಾನಸಭೆದಾಗ. ನಾ ಹೇಳ್ತಿರ್ತೀನಿ, ಮಾತಾಡ್ ಸಾವ್ಕಾರ ಅಪ್ಪ ಹೆಂಗಿದ್ದೀನಿ ಹಿಂಗ್ಯಾಕೆ ಮಾತಾಡ್ತೀನಿ, ಹೊಡಿಯೋನು ಅವನು ಏನಾಗಿತ್ತಾಗ. ನಾ ಹಂಗೆ ಎಬ್ಸಿ ಅವ್ರಿಗೆ ಹೇಳ್ತಿರ್ತೀನಿ ನಿಖಿಲ್ ಕತ್ತಿಯವ್ರಿಗೆ, ಮಾತಾಡಿ ಯಾಕೆ ಸುಮ್ ಕೊಡ್ತೀವಿ ಸಾವ್ಕಾರ, ಗಟ್ಟಿಯಾಗಿ ಮಾತಾಡೋದಕ್ಕಲ್ರಿ, ಏನು ಏನು ಮಾಡಂಗಾರ ಉಚ್ಚಾಟನೆ ಮಾಡ್ತಾರ. ಈಗ ನಾನು ಉಚ್ಚಾಟನೆ ಮಾಡ್ಯಾರ ಏನು ನಾನು ನೆನ್ ಕೆಸದ್ರೆ ಏನೇನೂ ಇಲ್ಲ.
ಈಗ ಅನಧಿಕೃತ ವಿರೋಧ ಪಕ್ಷ ನಾನೇ ಅಡ್ಜಸ್ಟ್ಮೆಂಟ್ ಲಾರ್ದು ಹೊಡೆದೇ ಹೊಡಿತೀನಿ, ಗಾಡಿ ಹೊಡೆದೇ ಹೊಡಿತೀನಿ. ನನಗೂ ರೇಡ್ ಹಾಕ್ತೀನಿ ಅಂತಾರ, ಎಕ್ಸೈಸ್ ಕಳಿಸ್ತಾರ, ಇನ್ಕಮ್ ಟ್ಯಾಕ್ಸ್ ಕಳಿಸ್ತಾರ. ನೀವೇನು ಸುಡಗಾಡ ಕಳಿಸ್ರಿ, ನಾವೇನು ಮಾಡೇ ಇಲ್ಲ ಅಂದ್ರೆ ನಮ್ದೇನು ಮಾಡ್ತಾರ. ಆಗ ಉಮೇಶ್ ಕತ್ತಿಯವರು ಇವತ್ತು ನಾ ಇಷ್ಟೇ ಹೇಳ್ತೀನಿ, ಇವತ್ತೇನು ನೀವೆಲ್ಲ ಈ ಒಂದು ಶಕ್ತಿ ತುಂಬಲಾಕತ್ತೀರಿ. ಮುಂದಿನ ದಿವಸನಾಗ ಬೆಳಗಾವಿ ಜಿಲ್ಲೆಯಲ್ಲಿ ಒಂದ್ಮೆ ನಾನು ನನ್ನ ಮನ್ಯಾಗ ಹುಟ್ಟು ಕೂತಾಗ ಉಮೇಶ್ ಕತ್ತಿಯವರು ನಾವು ಎ ಬಿ ಪಾಟೀಲ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಪಾಪ ಉಮೇಶ್ ಕತ್ತಿಯವರು ಕಣ್ಣ ನೀರು ತೆಗೆದ್ರು. ಇಲ್ಲ ಬಸನಗೌಡ ಏನೋ ಆಗಿ ಪಾಪ ಅವನು ಎ ಬಿನೂ ಬರ್ಬೇಕು, ನಾನು ಅವ್ನು ಕೂಡ ಒಮ್ಮೆ ರಾಜಕಾರಣಕ್ಕೆ ಬಂದೀವಿ, ಯಾವುದೋ ಕಾರಣದಿಂದ ತೊಂದರೆ ಆಗೈತೆ ಅಂತೇಳಿ ಏ ಹಚ್ಚಿ ಕೊಡು ಫೋನ್ ಅಂತಂದ್ರು. ನಾ ಎ ಬಿ ಪಾಟೀಲ್ಗೆ ಫೋನ್ ಮಾಡಿದೆ. ಮಾಡಿ ಏನಾಗಿದ್ದಪ್ಪ ಆಯ್ತಪ್ಪ, ಇನ್ನು ಮುಂದೆ ನಾವು ಇಬ್ರಿಗೂ ಬೇರೆ ಬೇರೆ ಕ್ಷೇತ್ರ ನೋಡಿಕೊಂಡು ಒಂದಾಗಿ ಹೋಗೋಣ ಅಂತೇಳಿ ಮುಂದೊಂದು ಹದಿನೈದು ದಿವಸನಾಗ ನಾವು ಇವ್ರನ್ನಿಬ್ಬರು ಕೂಡಿಸ್ಬೇಕಂತೇಳಿ ಅವತ್ತು ರಾತ್ರಿ ಪಾಪ ಕಣ್ಣ ನೀರು ತೆಗೆದ್ರು ಉಮೇಶ್ ಕತ್ತಿಯವರು. ಆ ಕಡೆನೂ ಏನಾಯ್ತು, ಎ ಬಿ ಪಾಟೀಲ್ರು ಮಾತಾಡಿ ಒಂದು ಹಂತಕ್ಕೆ ತರಬೇಕನ್ನೋದ್ರಾಗ ನಮ್ಮನ್ನೇ ಇವತ್ತು ಉಮೇಶ್ ಕತ್ತಿಯವರು ಹೋದರು. ಅದಕ್ಕೆ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಶಕ್ತಿಗಳು ವಿಘಟನೆ ಆಗಿದ್ದು ಈಗ ಮತ್ತು ಹೇಗೆ ಒಂದ ಅಡೆ ಆಗ್ತಾ ಇದ್ದಾರೆ. ಎಲ್ಲರೂ ಒಂದಾಗ್ರಿ, ಎಲ್ಲ ಸಮಾಜದನ್ನು ತಗೊಂಡು ಬೆಳಗಾವಿ ಜಿಲ್ಲೆಯಲ್ಲೆಲ್ಲ ಇಡೀ ಉತ್ತರ ಕರ್ನಾಟಕದಲ್ಲಿ ನಾವು ಯಾವಾಗಲೂ ಉಮೇಶ್ ಕತ್ತಿಯವ್ರ ಜೊತೆಗೇ ಇರ್ತೀವಿ. ಆದ್ರೆ ನಮ್ಮ ರಮೇಶ್ ಅಣ್ಣ ಕತ್ತಿಯವರು ಸ್ವಲ್ಪ ಭಾಳ ಸ್ಟ್ರಾಂಗ್ ಮಾತಾಡ್ತಾರೆ, ನನಗಿಂತ ಸ್ಟ್ರಾಂಗ್ ಮಾತಾಡ್ತಾರೆ. ಸ್ವಲ್ಪ ಸ್ಮೂತ್ ಆಗಬೇಕು, ಸ್ವಲ್ಪ ಸ್ಮೂತ್ ಆಗ್ಬೇಕು. ಸ್ವಲ್ಪ ಇಲ್ಲಿ ಏನೋ ಮುಳ್ಳೋದು ಬಂದಿದಂದ್ರೆ ಎಲ್ಲ ತೆಗೆದು ಸ್ಮೂತ್ ಆದ್ರೆ ತಿಳ್ಕೊರಿ. ನಾವೇನು ಜಾತಿ ಗೀತಿ ಮಾಡೋಲ್ಲ. ಉಮೇಶ್ ಕತ್ತಿಯವರ ಸಲುವಾಗಿ ಯಾವುದೇ ಜಾತಿ ಇಲ್ಲ. ಅವರೊಬ್ಬ ಅಜಾತ ಶತ್ರು, ಅವರೆಲ್ಲರಿಗೂ ಪ್ರೀತಿ ಆದವರು. ನಿಮ್ಗೆ ಎಷ್ಟು ಪ್ರೀತಿ ಐತಿ ಕರ್ನಾಟಕದಲ್ಲಿ ಎಲ್ಲ ರಾಜಕಾರಣಿಗಳಲ್ಲಿಯೂ ಸಹ ಉಮೇಶ್ ಕತ್ತಿಯವ್ರ ಮ್ಯಾಗ ಪ್ರೀತಿ ಇದೆ, ಆ ಕುಟುಂಬದ ಪ್ರೀತಿ ಇದೆ. ನೀವೆಲ್ಲರೂ ಅವ್ರನ್ನ ಹೆಂಗೆ ಬೆಳೆಸಿದ್ರಿ, ಮುಂದಿನ ದಿವಸ ಅವ್ರ ಕುಟುಂಬವನ್ನ ಎಂದೂ ಕೈ ಕೊಡಬೇಡ್ರಿ. ಯಾಕಂದ್ರ ರೊಕ್ಕ ಭಾಳ ಆಟ ಆಡ್ತದ, ರೊಕ್ಕ ರೊಕ್ಕ ಭಾಳ ಆಟ ಆಡ್ತದ. ರೊಕ್ಕಕ್ಕೆ ಬಲಿ ಆಗ್ಬೇಡ್ರಿ. ಎಲ್ಲ ದೇವ್ರ ಭಗವಂತ ಎಷ್ಟು ಸಮೃದ್ಧ ಸಮೃದ್ಧ ಕೊಟ್ಟಾನೆ ಬೆಳಗಾವಿ ಜಿಲ್ಲೆಯೊಳಗ. ಸಾವಿರ ಎರಡು ಸಾವಿರ ಭಾಳ ಆದ್ರೆ ಎರಡು ಲಕ್ಷ ಒಂದು ಲಕ್ಷ ಕೊಡ್ತಾರೆ ಒಂದು ಲೀಟ್ರ್ಗಳಿಗೆ. ಆದ್ರೆ ಎಷ್ಟು ದಿವಸ ಅವ್ರದ್ದು ಒಂದು ಲಕ್ಷ. ಅದಕ್ಕೆ ಅದ್ರ ಸಲುವಾಗಿ ನೀವು ರೊಕ್ಕಕ್ಕೆ ಮಾರ್ಕೋ ಅಂಥವ್ರು ಆಗ್ಬೇಡ್ರಿ. ಒಂದಿಲ್ಲ ಒಂದ್ ದಿವಸ ಕರ್ನಾಟಕದಲ್ಲಿ ನಿಮ್ಮ ಆಶೀರ್ವಾದದ ಸರ್ಕಾರ ಬಂದೇ ಬರ್ತದೆ. ನಾವೆಲ್ಲರೂ ಕೂಡಿ ಉಮೇಶ್ ಕತ್ತಿಯವರ ಏನು ಉತ್ತರ ಕರ್ನಾಟಕವನ್ನು ಕನಸು ಕಂಡಾರಲ್ಲ, ಆ ಕನಸನ್ನ ಮೊದಲ ಹಂತದಲ್ಲಿ ಅಲ್ಲೇ ಇದು ಬಡದಾಡ್ತೀವಿ. ಆಗದೆ ಇದ್ರೆ ಒಂದಿಲ್ಲ ಒಂದ್ ದಿವಸ ಉಮೇಶ್ ಕತ್ತಿಯವರ ಕನಸು ನನಸು ಮಾಡ್ಲಿಕ್ಕೆ ಕಂಕಣಬದ್ಧರಾಗ್ತೀವನಂತ ಮಾತು ಹೇಳಿ ಈಗಂತರೂ ನಾ ಏನು ಮಾತಾಡಿದ್ರು ನನ್ನ ಮ್ಯಾಗೇನು ಹೈಕಮಾಂಡ್ ಇಲ್ಲ, ನೋಟಿಸ್ ಕೊಡುವುದಿಲ್ಲ, ಯಾವ ನೋಟಿಸ್ಗೆ ಅಂಜುವುದಿಲ್ಲ. ಒಟ್ಟು ಉತ್ತರ ಕರ್ನಾಟಕ ವಿಚಾರ ಬಂದಾಗ ನಾನು ವಿಧಾನಸಭೆ ಒಳಗೆ ಗಟ್ಟಿಗೆ ಮಾತಾಡ್ತೀನೋ ಇಲ್ಲೋ. ಹಾ, ನೀರಾವರಿ ಬಂದ್ರೆ ನಾನು ಮೊನ್ನೆ ಹೇಳಿದೆ, ಹದಿನೆಂಟು ಲಕ್ಷ ಎಕರೆ ನೀರಾವರಿ ಆಗ್ತದಪ್ಪ ಪುಣ್ಯಾತ್ಮ. ಒಂದೊಂದು ಲಕ್ಷ ರೂಪಾಯಿ ಕೋಟಿ ಸಾಲ ತೆಗಿ ಎಲ್ಲ ಹದಿನೆಂಟು ಲಕ್ಷ ನೀರಾವರಿ ಮಾಡಿದ್ರ ನಿನ್ನ ಗ್ಯಾರಂಟಿ ತಗೊಂಡು ಯಾರಿಗೆ ಬೇಕಾಗೈತಿ? ನಮ್ಮದೇ ವಾರಂಟಿ ಆಗ್ತೈತಪ್ಪ. ಅದಕ್ಕೆ ರೈತರಿಗೇನು ಬೇಕಾಗಿಲ್ಲ, ಸರಿಯಾಗಿ ನೀರ ಒಂದು ಹತ್ತು ತಾಸು ಕರೆಂಟ್ ಆದ್ರೆ ನಿಮ್ಗೆ ಯಾವ ಗ್ಯಾರಂಟಿನೂ ಬೇಕಾಗಿಲ್ಲ, ಪ್ಯಾರಂಟಿನೂ ಬೇಕಾಗಿಲ್ಲ. ಅದಕ್ಕೆ ನಾ ಹೇಳ್ತೀನಿ, ನಮ್ಮ ಗುರಿ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ, ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ನೌಕರಿ, ಈ ರೀತಿ ಒಂದು ಸೃಷ್ಟಿ ಮಾಡುವಂಥ ಕಾಲ ನಾವೆಲ್ಲರೂ ಕೂಡಿ ಉಮೇಶ್ ಕತ್ತಿಯವರ ಕನಸು ನಾವು ನನಸು ಮಾಡ್ತೀವಿ ಅಂತ ಹೇಳಿ ಪ್ರತಿಜ್ಞೆ ಮಾಡಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.